ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಬಾಲ್ಯ ವಿವಾಹ ಪೋಕ್ಸೋ ಕಾಯ್ದೆ ಕುರಿತು ಕಾರ್ಯಾಗಾರ, ಮಕ್ಕಳ ಮೇಲೆ ಬೀರುವ ದುಷ್ಪರಿಣಾಮಗಳ ಬಗ್ಗೆ ವಿವರಿಸಿದ ರಾಜೇಶ್ ಹೊಸಮನಿ. ನಾಯಕನಹಟ್ಟಿಯಲ್ಲಿ ಆಯೋಜಿಸಿದ್ದ ಕೃತಜ್ಞತಾ ಸಮಾರಂಭ, ಮೈತ್ರಿ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ತಿಳಿಸಿದ ಸಂಸದರು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ನಡೆಸದಂತೆ ಆಗ್ರಹ, ಸರ್ಕಾರದ ಆದೇಶ ಖಂಡಿಸಿ ಅಂಗನವಾಡಿ ನೌಕರರಿಂದ ಅನಿರ್ದಿಷ್ಟಾವಧಿ ಧರಣಿ. ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೆ ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆ ಹಾಗೂ ಮಕ್ಕಳ ರಕ್ಷಣಾ ನೀತಿ 2016ರ ಕುರಿತು ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. Ballari ನಗರದ ಜಿಲ್ಲಾ ಪಂಚಾಯತ್ನ ನಜೀರ್ ಸಾಬ್ ಸಭಾಂಗಣದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೆ ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆ ಹಾಗೂ ಮಕ್ಕಳ ರಕ್ಷಣಾ ನೀತಿ 2016ರ ಕುರಿತು ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಾಗಾರವನ್ನು ಉದ್ಘಾಟಿಸಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜೇಶ್ ಎನ್ ಹೊಸಮನಿ ಅವರು ಮಾತನಾಡಿ, ಬಾಲ್ಯ ವಿವಾಹ ಮಾಡುವುದರಿಂದ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಹಾಗೂ ಪೋಕ್ಸೋ ಕಾಯ್ದೆಯ ಬಗ್ಗೆ ಸವಿವರವಾಗಿ ತಿಳಿಸಿದರು.
ಒಂದು ದೇಶ ಎಷ್ಟೇ ಅಭಿವೃದ್ಧಿ ಹೊಂದಿದೆ ಅಂತಂದ್ರೂ ಕೂಡ ಆ ದೇಶದಲ್ಲಿರ್ತಕ್ಕಂಥ ಒಂದು ಮೂಢನಂಬಿಕೆಗಳಿರ್ಬೋದು, ಮೂಢ ಸಂಪ್ರದಾಯಗಳಿರ್ಬೋದು, ಅವು ಮೇಲ್ಗಡೆ ಬಂದಾಗ ದೇಶದ ಅಭಿವೃದ್ಧಿ ಕುಂಠಿತ ಹೋಗಿ ದೇಶದ ಅಭಿವೃದ್ಧಿಗಿಂತ ಅವು ಹೆಚ್ಚು ಹೊರದೇಶಕ್ಕೆ ಕಾಣ್ತಾ ಇರ್ತಕ್ಕಂಥ ಅವು. ಫಾರ್ ಎಕ್ಸಾಂಪಲ್, ಈಗ ಬಾಲ್ಯ ವಿವಾಹ ಕಾನೂನು ಮಾಡಿದ್ರು ಕೂಡ ಇನ್ನೂ ಕೂಡ ಬಾಲ್ಯ ವಿವಾಹಗಳು ನಡೀತಾ ಇದೆ. ಆಮೇಲೆ ಪೋಕ್ಸೋ ಕಾಯ್ದೆಯಲ್ಲಿ ಪ್ರಕರಣಗಳು, ಅದಕ್ಕೂ ಕೂಡ ಕಠಿಣ ಕಾನೂನನ್ನು ತಂದಿದ್ದಾರೆ. ಎಷ್ಟು ಅವೇರ್ನೆಸ್ ಎಲ್ಲ ಮಾಡ್ತಾ ಇದ್ದೀವಿ ಹಳ್ಳಿ ಹಳ್ಳಿಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ. ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಬಟ್ ನಾವು ಪ್ರತಿಯೊಂದು ಶಾಲೆ, ಪ್ರತಿಯೊಂದು ಕಾಲೇಜನ್ನ ಮುಟ್ಟೋಕ್ಕಾಗಲ್ಲ. ಬಟ್ ಈ ಒಂದು ತರಬೇತಿ ಕಾರ್ಯಕ್ರಮ ನಿಜವಾಗಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ತಾವೆಲ್ಲ ಪ್ರಾಂಶುಪಾಲರು, ಮುಖ್ಯ ಗುರುಗಳು. ನಾವು ನಿಮಗೆ ಏನು ಒಂದು ತರಬೇತಿಯನ್ನು ಕೊಟ್ಟಾಗ ತಾವು ಮಕ್ಕಳಿಗೆ ಈ ಒಂದು ಏನ್ ನಾವು ತಿಳ್ಕೊಂಡಿರ್ತೀರಿ ಅದನ್ನ ಹೇಳೋದಾಗಲಿ, ಅವರಿಗೆ ಒಂದು ಅವೇರ್ನೆಸ್ ಕೊಡೋದಾಗಲಿ, ಮತ್ತೆ ಪಾಲಕರಿಗೆ ಮುಖ್ಯವಾಗಿ ಬಹುಶಃ ತಾವು ಪೇರೆಂಟ್ಸ್ ಮೀಟ್ ಕೂಡ ಮಾಡ್ಬೇಕು ಅಂತ ತಿಂಗಳಿಗೊಮ್ಮೆ ಅಥವಾ ಒಂದೂವರೆ ತಿಂಗಳು ಯಾವಾಗ ಆಗುತ್ತೆ ಪೇರೆಂಟ್ಸ್ ಮೀಟ್, ಹಳ್ಳಿಗಳಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರನ್ನ ಕರೆದು, ಈ ಮಕ್ಕಳು ಏನೋ ಒಂದು ಹೇಳಿರ್ತಾರೆ, ಏನೋ ನಮ್ಮ ಮನೆಯಲ್ಲಿ ಮಾಡ್ತಾ ಇದಾರೆ ಅಂತ ಹೇಳಿದಾಗ ಅವ್ರನ್ನ ಕರೆದು ತಾವು ಕೂಡ ಸಮಾಲೋಚನೆಯನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಯಿಂದ ಏನ್ ನಡೀತಾ ಇದೆ ಅನ್ನೋದು ಈಗ ಜಿಲ್ಲಾ ಮುಖ್ಯಸ್ಥರಲ್ಲಿರತಕ್ಕ ಅಧಿಕಾರಿಗಳಿಗೆ, ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿ ಡೈರೆಕ್ಟ್ ಗೊತ್ತಾಗಲ್ಲ, ಅದು ಗೊತ್ತಾಗೋದು ಶಿಕ್ಷಕರಿಗೆ. ಸೊ ಶಿಕ್ಷಕರು ತಮ್ಮ ಮುಂದೆ ಹೇಳಿದಾಗ ತಾವೊಂದು ಮೀಟಿಂಗ್ ಅನ್ನ ಮಾಡಿ ಒಂದು ಅವೇರ್ನೆಸ್ ಮೂಡಿಸೋ ಒಂದು ಕಾರ್ಯವನ್ನ ಇದರಿಂದ ತಾವು ಮಾಡಬಹುದು. ಆಮೇಲೆ ದೇಶವನ್ನ, ಸಮಾಜವನ್ನ, ಈ ಸಾಮಾಜಿಕ ಪಿಡುಗು ಏನಿವೆ ಇವೆಲ್ಲ ಹೋಗ್ಬೇಕಾದ್ರೆ ನಾವು ಸಮಾಜವನ್ನ ಬದಲಾವಣೆ ಮಾಡ್ಬೇಕಾಗುತ್ತೆ. ಸಮಾಜ ಬದಲಾವಣೆ ಮಾಡೋದಂದ್ರೆ ಎಂತ ದೇಶದ ನಾಯಕನೇ ಇರ್ಬೋದು, ರಾಜ್ಯದ ನಾಯಕನೇ ಇರ್ಬೋದು, ಯಾರಿಂದಲೂ ಸಾಧ್ಯ ಇಲ್ಲ. ಅದರಲ್ಲಿ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇರೋದು ಶಿಕ್ಷಕರಿಗೆ ಮಾತ್ರ. ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಎಂತ ಒಂದು ಮಕ್ಕಳ ಮೇಲೆ ಅಚ್ಚಳಿಯದ ಪರಿಣಾಮವನ್ನ ಒಬ್ಬ ಶಿಕ್ಷಕ ಮೂಡಿಸ್ತಾನಂದ್ರೆ, ಈಗ ನನ್ನ ಕ್ಲಾಸ್ಮೇಟ್ಸೇ ಎಲ್ಲ ಅವಾಗ ಇನ್ನೂ ಸ್ವಲ್ಪ IT boom ಬಂದ್ಬಿಡ್ತಾವ. ಅವಾಗ ನಾವು ಇದು ಮಾಡ್ಬೇಕಾದ್ರೆ ಸಣ್ಣ ಸಣ್ಣ ಕೋರ್ಸ್ ಮಾಡಿದ್ರು ಕೂಡ ಈಗ ಯುರೋಪಲ್ಲಿ, US ಅಲ್ಲಿ, ಆಸ್ಟ್ರೇಲಿಯಾ ಎಲ್ಲ ಕಡೆ ನಡೆಸಿದ್ದಾರೆ ನಮ್ಮ ಫ್ರೆಂಡ್ಸ್. ಸ್ಟಿಲ್ ಇದನ್ನ ಮಾಡಿದಾಗ ಆ ಟೀಚರ್ ಹೇಗಿದ್ದಾರೆ, ಆ ಶಿಕ್ಷಕರು ಹೇಗಿದ್ದಾರೆ, ಅವ್ರ ಬಗ್ಗೆನೇ ಕೇಳ್ತಾರೆ. ಒಬ್ರಂತೂ ಒಂದು ಇಂಗ್ಲೆಂಡ್, ಬಹುಶಃ ಲಂಡನ್ ಒಂದು ಸ್ಟೇಟ್ ಸರ್ಜನ್, ಅವ್ರು government surgeon, head of that state in United Kingdom. ಅವ್ರು ಕೂಡ ಯಾವಾಗ ಒಮ್ಮೆ ಕಾಲ್ ಮಾಡೋದಿಲ್ಲ, ವರ್ಷಕ್ಕೊಮ್ಮೆ ಮಾಡಿದ್ರೆ ಟೀಚರ್ ಬಗ್ಗೆ, ಶಿಕ್ಷಕರ ಬಗ್ಗೆ ಕೇಳ್ತಾರೆ. ಎಷ್ಟು ಒಂದು ಪರಿಣಾಮಕಾರಿಯಾದಂತ ಒಂದು ಮೈಂಡಲ್ಲಿ ತಮ್ಮ ಪರ್ಸನಾಲಿಟಿ, ತಮ್ಮ ಬಿಹೇವಿಯರ್, ತಾವ್ ಏನ್ ಹೇಳ್ತಾರೆ ಅನ್ನೋದು ಮಕ್ಕಳ ಮೇಲೆ ಕೊಡುತ್ತೆ ಅಂದ್ರೆ ಅದು ಅಳ್ಸೋಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಏನೋ ಸಂದರ್ಭಗಳನ್ನ, ಘಟನೆಗಳನ್ನ ನಾವು ಮರಿಬಹುದು, ಬಟ್ ನಮ್ಮ ಮನಸ್ಸಿನಲ್ಲಿ ಏನು ಬಚ್ಚಳಿದಂತ ಒಂದು ಚಿತ್ರವನ್ನು ಮೂಡಿಸುತ್ತಾರೆ ಶಿಕ್ಷಕರು, ಪ್ರಾಂಶುಪಾಲರು. ಪ್ರೈಮರಿ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಅದು ಎಂದೂ ಹೋಗೋದಲ್ಲ ನಮಗೆ. ಸೊ ಆ ನಿಟ್ಟಿನಲ್ಲಿ ಅಷ್ಟೊಂದು ಪ್ರಭಾವವನ್ನು ಬೀರ್ತಕ್ಕಂಥ ಶಕ್ತಿ ಇರುವಂತ ನೀವು ಇವತ್ತು ಮಕ್ಕಳಿಗೆ ಈ ಒಂದು ಅವೇರ್ನೆಸ್ ಮೂಡಿಸೋದಾಗಲಿ, ಪಾಲಕರಿಗೆ ಅವೇರ್ನೆಸ್ ಮೂಡಿಸೋದಾಗಲಿ, ಅಥವಾ ವೀಕ್ಲಿ ಒಂದ್ಸರ್ತಿ ನೀವೇ ಸ್ಕೂಲಲ್ಲಿ ಎಲ್ಲ ಮಕ್ಕಳನ್ನು ಕೂಡಿಸಿ ಇದ್ರ ಬಗ್ಗೆ ಒಂದು ಅವ್ರಿಗೆ ತಿಳುವಳಿಕೆ ಕೊಡೋದನ್ನ ಮಾಡೋದು ಬಹಳ ಮುಖ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸರ್ಕಾರದಿಂದ ಪ್ರತಿಯೊಂದು ಯೋಜನೆಗಳನ್ನ ಮುಟ್ಟಿಸಿದ್ರು ಕೂಡ ಈಗ ನಾವ್ ಹೇಳ್ತೀವಿ ಎಲ್ಲದಕ್ಕೂ ಮುಖ್ಯ ಕಾರಣ ಬಡತನ ಅಂತ. ಆಮೇಲೆ ಅನೇಕ ಸಾಮಾಜಿಕ ಸಿಚುವೇಶನ್ಸ್ ಅವು ಕೂಡ ಅನೇಕ ಕೃತ್ಯಗಳಿಗೆ ಕಾರಣ ಆಗುತ್ತೆ. ಬಟ್ ಅವನ್ನು ಪರಿಣಾಮಕಾರಿಯಾಗಿ ತಾವು ಬದಲಾವಣೆಯನ್ನ ಮಾಡಬಹುದು. ಸರ್ಕಾರಗಳು ಈಗ ಬಡತನದ ಮೇಲಕ್ಕೆ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡಿವೆ. ಆ ಯೋಜನೆಗಳು ಕೂಡ ಆದ್ರೂ ಕೂಡ ಇನ್ನೂ ಕೂಡ ಕೆಲವೊಂದಿಷ್ಟು ನಮ್ಮ ರೂಟ್ ಲೆವೆಲ್ ಅಲ್ಲಿ ಅವನು ಹೋಗಲಾಡಿಸೋದು ಕಷ್ಟ, ಬಟ್ ಅಸಾಧ್ಯವೇನಲ್ಲ. ನಾವು ಪ್ರಯತ್ನ ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದೇಶದ ಅಭಿವೃದ್ಧಿ ಯಾವ ರೀತಿ ಕುಂಠಿತ ಆಗತ್ತೆ ಅಥವಾ ಯಾವ ರೀತಿ ಒಂದು ತಪ್ಪು ದಾರಿಗೆ ಬರುತ್ತೆ, ಇವೆಲ್ಲ ಒಂದು ಅನಿಷ್ಟ ಪದ್ಧತಿಗಳು. ಆಮೇಲೆ ಇಂಥ ಪೋಕ್ಸೋದಂತ ಲೈಂಗಿಕ ದೌರ್ಜನ್ಯದಂತ ಪ್ರಕರಣ. ರತನ್ ಟಾಟಾ ಅವ್ರು ಹೇಳ್ತಾರೆ, "I don't want India to be strong nation, I want India to be happy nation."
ನಾವು ಅಭಿವೃದ್ಧಿ ಹತ್ರ ಹೋಗುವಾಗ, ನಾವು ಡೆವಲಪ್ಮೆಂಟ್ ಹತ್ರ ಹೋಗುವಾಗ, ನಾವು ಕೇವಲ ಬರೇ ಎಷ್ಟು ಹೊಸ ಎಷ್ಟು ಬ್ರಿಡ್ಜ್ ಕಟ್ಟಿದ್ವಿ, ಹೊಸ ಎಷ್ಟು ರೋಡ್ ಕಟ್ಟಿದ್ವಿ, ಹೊಸ ಎಷ್ಟು ಸ್ಕೂಲ್ ನಿರ್ಮಾಣ ಮಾಡಿದ್ವಿ, ಅಥವಾ ನಮ್ಮ 10% ಎಷ್ಟಾಯ್ತು, ನಮ್ಮಲ್ಲಿ IMR ಎಷ್ಟು ಕಡಿಮೆ ಆಯಿತು, MMR infant mortality rate ಎಷ್ಟು ಕಡಿಮೆ ಆಯಿತು, ಮ್ಯಾಟರ್ನಲ್ ಮಾರ್ಟಾಲಿಟಿ ಎಷ್ಟು ಕಡಿಮೆ ಆಯಿತು, ಅದೇ ನೋಡ್ತಾ ಹೋಗ್ತೀವಿ. ಅಥವಾ ನಮ್ಮ GDP ಎಷ್ಟಾಯ್ತು, ದೇಶದಲ್ಲಿ ನಮ್ಮ GDP ಎಷ್ಟಾಯ್ತು ಅಂತ ನೋಡ್ತೀವಿ. ಬಟ್ ಈ ಸೂಕ್ಷ್ಮ ವಿಚಾರಗಳು, ಒಂದು ದೇಶವನ್ನ ವೀಕ್ ಮಾಡೋದು ಆರ್ಥಿಕತೆಯಲ್ಲಿ, ಸಮಾಜದಲ್ಲಿ ಅದೆಲ್ಲ ಇದೆ ಅಫ್ಕೋರ್ಸ್, ಬಟ್ ದೇಶನ ವೀಕ್ ಮಾಡೋದು minor aspects of country. Generally English ಅಲ್ಲಿ ಅಂತಾರೆ, pushing it down the carpet ಅಂತ. ಯಾರು ಕಾಣಿಸ್ಬಾರ್ದು, ಆದ್ರೆ ನಾವು ಪುಷ್ ಮಾಡ್ಬೇಕು. ಬಟ್ ಅದನ್ನೇ ದೇಶಕ್ಕೆ ತುಂಬಾ ಇದು ಡ್ಯಾಮೇಜ್ ಮಾಡುತ್ತೆ, ಸಮಾಜಕ್ಕೆ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜಿಂಗ್ ಆಸ್ಪೆಕ್ಟ್ಸ್ ಎಲ್ಲಕ್ಕಿಂತ ಮುಖ್ಯವಾದದ್ದು ಬಾಲ್ಯ ವಿವಾಹ ಮತ್ತೆ ಪಾಸ್ಕೋ ರಿಲೇಟೆಡ್ ಅಫೆನ್ಸಸ್. ಈಗ ನಗರಿ ಪ್ರದೇಶದಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿರಬಹುದು, ಇನ್ನೂ ಸ್ವಲ್ಪ ಪ್ರಕರಣಗಳಿದೆ. But below 18 years marriage is very rampant, ತುಂಬಾ ಕಾಮನ್ ಆಗಿರೋ ಒಂದು ಅಫೆನ್ಸ್. ಗ್ರಾಮೀಣ ಭಾಗದಲ್ಲಿ 16, 15 ವರ್ಷ, 16 ವರ್ಷ ಆದ್ರೆ ಸಾಕು, ಆಯ್ತು 10th ಬಂದ್ಬಿಟ್ಟಿದ್ದಾಳಲ್ಲ ಸಾಕು ಅಂತ ಅಂದ್ಕೊಂಡು ಇದು ಮದುವೆ ಮಾಡಿಸ್ಕೊಡ್ತಾರೆ. ಆಮೇಲೆ ಆ ಟೈಮಲ್ಲಿ ಊರಿನವ್ರಿಗೆ ಇದೇನು ಮ್ಯಾಟ್ರೇ ಆಗಲ್ಲ, it is not a major concern. 18 ಆದ್ರೆ ಮದುವೆ ಆಗ್ತಿತ್ತು, 19 ಆದ್ರೆ ಮದುವೆ ಆಗ್ತಿತ್ತು, ಆಯ್ತು ಡಿಗ್ರಿ ಮಾಡೋದು ಮದುವೆ ಮಾಡ್ಲೇಬೇಕು, ಆಗ ಮಾಡೋಕ್ಕಿಂತ ಮುಂಚೆ ಹೀಗೆ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಆ ಒಂದು ಮೆಂಟಾಲಿಟಿಯಲ್ಲಿ ಜನ ಮಾಡ್ತಾರೆ.
ನೂತನವಾಗಿ chitradurga ಜಿಲ್ಲೆಯ ಸಂಸದರಾಗಿ ಆಯ್ಕೆಯಾದ ಗೋವಿಂದ ಕಾರಜೋಳ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರಿಗೆ, ಕಾರ್ಯಕರ್ತರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ನಾಯಕನಹಟ್ಟಿ ಪಟ್ಟಣದ ಹೊರಮಠ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ chitradurga ಜಿಲ್ಲಾ ನೂತನ ಸಂಸದ ಗೋವಿಂದ ಕಾರಜೋಳ ಅವರು ಎನ್ಡಿಎ ಮಿತ್ರ ಪಕ್ಷದ ಕಾರ್ಯಕರ್ತರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ವೇಳೆ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಕಾರಜೋಳರು, ಯಾವ ಮಾಧ್ಯಮಗಳು ಕೂಡ chitradurga ಜಿಲ್ಲೆಯಲ್ಲಿ ಬಿಜೆಪಿ ಗೆಲ್ಲುತ್ತದೆ ಎಂದು ತೋರಿಸಿರಲಿಲ್ಲ. ಆದರೆ ಯಾರೂ ಊಹೆ ಮಾಡದ ರೀತಿಯಲ್ಲಿ ಮತದಾರರು ನನ್ನ ಮೇಲೆ ನಂಬಿಕೆ ಇರಿಸಿ ಮತ ನೀಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು. ಈ ನಿಟ್ಟಿನಲ್ಲಿ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು ಎಂದಿದ್ದಾರಲ್ಲದೆ, ಎಂಎಲ್ಎ, ಎಂಪಿ, ಎಂಎಲ್ಸಿ ಚುನಾವಣೆ ಮುಗಿದಿದೆ. ಈಗ ಮುಂಬರುವ ದಿನಗಳಲ್ಲಿ ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿದ್ದು, ಈ ಚುನಾವಣೆಗಳಲ್ಲಿ ಹೆಚ್ಚು ಶ್ರಮವಹಿಸಿ ಪಕ್ಷವನ್ನ ಸಂಘಟಿಸಬೇಕು ಎಂದು ಕಾರ್ಯಕರ್ತರನ್ನ ಹುರಿದುಂಬಿಸಿದರು.
ಬಹಳ ಸಂತೋಷದಿಂದ ಗೆದ್ದು ಈ ಸಭೆಯನ್ನು ಕರೆದಿದೆ. ಬಹುಶಃ ಯಾವ ಮಾಧ್ಯಮದವರು ಕೂಡ ನಾವು chitradurgaದಲ್ಲಿ ಗೆಲ್ತೀವಿ ಅನ್ನುವಂಥ ವರದಿಯನ್ನು ಮಾಡಿದಂತಹದ್ದು ಬಹಳ ಕಡಿಮೆ. ಯಾರು ಗೆಲ್ಲುವುದೇ ಇಲ್ಲ ಅಂತಿದ್ರು, ಯಾರು 50-50 ಅಂತಿದ್ರು, ರಾಜ್ಯದಲ್ಲಿ 3 ಕ್ಷೇತ್ರ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತಿದ್ರು, ಅದರಲ್ಲಿ chitradurga ಒಂದಿತ್ತು. ಈ ಗೆಲುವು ತಮ್ಮೆಲ್ಲರ ಗೆಲುವು, ಪಕ್ಷದ ಕಾರ್ಯಕರ್ತರ ಗೆಲುವು, ಈ ಕ್ಷೇತ್ರದ ಮತದಾರರ ಗೆಲುವು. ಈ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕಂದ್ರೆ 42-43 ಡಿಗ್ರಿ ಉರಿ ಬಿಸಿಲಿನಲ್ಲಿ ಶ್ರಮ ಹಾಕಿ ಬೆವರು ಸುರಿಸಿ ನನ್ನನ್ನು ಗೆಲ್ಲಿಸಿದ್ರಲ್ಲ ಅವರಿಗೆ ಶ್ರಮ ಮತ್ತು ಇದರದ ಶ್ರೇಯಸ್ಸು ಸಲ್ತದ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. 15 ದಿವಸದಲ್ಲಿ ಕಾರಜೋಳ chitradurgaದಲ್ಲಿ ಏನು ಗೆಲ್ತಾರ ಅನ್ನುವಂಥ ಪ್ರಶ್ನೆ ಈ ನಾಡಿನ ಜನರಿಗೆ ಕಾಡ್ತಾ ಇತ್ತು, ಕಾರ್ಯಕರ್ತರಿಗೆ ಕಾಡ್ತಾ ಇತ್ತು. ಅದರ chitradurgaದ ಜನ ಸೈನಿಕರ ರೀತಿ ಹೋರಾಟ ಮಾಡಿ ಮತ್ತು ಮತದಾರ ಬಂಧುಗಳೆಲ್ಲರೂ ಕೂಡ ಬಹಳ ಅಂತಃಕರಣದ ಹೃದಯದಿಂದ ಮತ ನೀಡಿ ನಮಗೆ ಆಶೀರ್ವಾದ ಮಾಡ್ತಾರೆ. ನಾವು ಅದಕ್ಕೆ ಇವತ್ತು ಅಭಿನಂದನೆಗಳು ಸಲ್ಲಿಸೋದ್ರ ಜೊತೆಯಲ್ಲಿ ನಾವು ಮುಂದಿನ ಕಾರ್ಯ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ನಮಗ್ ನಾನು ಹೇಳಲಿಕ್ಕೆ ಬಯಸ್ತೇನೆ, MLA ಚುನಾವಣೆ ಮುಗಿದೋಗಿದೆ, MP ಚುನಾವಣೆ ಮುಗಿದೋಗಿದೆ, MLC ಚುನಾವಣೆ ಮುಗಿದೋಗಿದೆ. ನಮಗಿವತ್ತು ಇರ್ತಕ್ಕಂಥ ಸವಾಲು, ನಮ್ಮ ಮುಂದಿರ್ತಕ್ಕಂಥ ಮುಂದಿನ ಚುನಾವಣೆ ಅಂದ್ರೆ ಕಾರ್ಯಕರ್ತರನ್ನ ಗೆಲ್ಲಿಸುವಂತ ಚುನಾವಣೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್. ಅದಕ್ಕಾಗಿ ನಾವು ಹೆಚ್ಚು ಶ್ರಮವನ್ನ ಹಾಕ್ಬೇಕಾಗ್ತದೆ, ಹೆಚ್ಚು ಶ್ರಮ ಹಾಕ್ಬೇಕಾಗ್ತದೆ. ನಾನು ಯಾಕೆ ಹೆಚ್ಚು ಶ್ರಮ ಆಗ್ತದಂತ ಹೇಳಿ ನಮಗೆ ಅರ್ಥ ಆಯ್ತು ಅಂತ ನಾನು ತಿಳ್ಕೊಂಡೆ. ಹೆಚ್ಚು ಶ್ರಮ ಯಾಕೆ ಹಾಕ್ಬೇಕಾಗ್ತದಂದ್ರ ಈ ಕ್ಷೇತ್ರ.
ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ನಡೆಸಲು ಆದೇಶ ಜಾರಿಗೊಳಿಸಿರುವುದನ್ನು ಖಂಡಿಸಿ ಅಂಗನವಾಡಿ ನೌಕರರು ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರವು ಇತ್ತೀಚೆಗಷ್ಟೇ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ನಡೆಸಲು ಆದೇಶ ಜಾರಿಗೊಳಿಸಿತ್ತು. ಇದು ಅಂಗನವಾಡಿ ಕೇಂದ್ರಗಳನ್ನು ಮೊಟಕುಗೊಳಿಸುವ ಹುನ್ನಾರ ಎದ್ದು ಕಾಣುತ್ತಿದೆ. ಅದಕ್ಕಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಐಟಿಯುಸಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಜೂನ್ 14ರಿಂದ ಅನಿರ್ದಿಷ್ಟಾವಧಿ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚಿ ಮೊಬೈಲ್ಗಳಲ್ಲಿ ಪೋಷಣ ಟ್ರ್ಯಾಕ್ ಮಾಹಿತಿಗಳನ್ನು ನೀಡದೆ ಮಾತೃವಂದನಾ, ಭಾಗ್ಯಲಕ್ಷ್ಮಿ, ರೋಗ ನಿರೋಧಕ ಚುಚ್ಚುಮದ್ದು ನೀಡುವ ಕಾರ್ಯಕ್ರಮ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳನ್ನು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುತ್ತಿದೆ.
ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಹೋರಾಟ ಇವತ್ತಿಗೆ ಎರಡನೇ ದಿನ ಇದು. ಅನಿರ್ದಿಷ್ಟ ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬರುವಂತಹ 6 ಜಿಲ್ಲೆಗಳಲ್ಲಿ ಈ ಒಂದು ಏನು ಪ್ರಾಥಮಿಕ ಶಾಲೆಗಳಲ್ಲಿ LKG UKGಗಳನ್ನ ಪ್ರಾರಂಭ ಮಾಡ್ತಾ ಇದೆ ಸರ್ಕಾರ. ಅಂಗನವಾಡಿ ಕಾರ್ಯಕರ್ತೆಯರನ್ನ ಒಕ್ಕಲೆಬ್ಬಿಸುವಂತಹ ಕಾರ್ಯವನ್ನ ಮಾಡ್ತಾ ಇದೆ. ಆದೇಶ ಹೊರಡಿಸಿದೆ ಏನು ಅಂತ, LKG UKGಗಳನ್ನ ಪ್ರಾಥಮಿಕ ಶಾಲೆಗಳಲ್ಲಿ ಕೊಡ್ಬೇಕು ಅಂತೇಳಿ. ಆ ತರ ಕೊಟ್ಟಾಗ ನಮ್ಮ ಏನು ಅಂಗನವಾಡಿಗಳಿಗೆ ತೊಂದರೆ ಆಗುತ್ತೆ, ಕಾರ್ಯಕರ್ತೆಯರು ಸಹಾಯಕರು ಬೀದಿಗೆ ಬರ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ನಿಲುವನ್ನ ಹೀಗೆ ಸರ್ಕಾರ, ರಾಜ್ಯ ಸರ್ಕಾರ ವಾಪಸ್ ತಗೋಬೇಕು. ತಗೊಳ್ದಿದ್ರೆ ನಾವು ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳಿ ನಾವು ಅನಿರ್ದಿಷ್ಟ ಮುಷ್ಕರವನ್ನ ಹಮ್ಮಿಕೊಳ್ತಾ ಇದೀವಿ. ಹಾಗೆ ಈ ಒಂದು ಏನು ಆದೇಶ ಹಿಂಪಡೆದಿದ್ರೆ ನಾವು ವಿಧಾನಸೌಧ ಚಲೋ ಮಾಡ್ತೀವಿ. ಹಾಗೆ ಹೈದರಾಬಾದ್ ಇದೇನು ಗುಲ್ಬರ್ಗದಲ್ಲಿ ಸಹ ನಾವು ಹೋರಾಟವನ್ನ ಹಮ್ಮಿಕೊಳ್ತೀವಿ. ಅಲ್ಲಿ ಸಹ ಅನಿರ್ದಿಷ್ಟ ಹೋರಾಟವನ್ನ ಮಾಡ್ತೀವಿ. ಈಗಾಗ್ಲೇ ನಾವು ಯಾವುದೇ ಏನು ಅಂಗನವಾಡಿಗಳಲ್ಲಿ ಏನ್ ನಾವು ಕೊಡುವಂತಹ ರಿಪೋರ್ಟ್ಗಳಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ನಾವು ಸ್ಥಗಿತ ಮಾಡಿದೀವಿ. ಹಾಗೆ ಅಂಗನವಾಡಿಗಳನ್ನ ಬಂದ್ ಮಾಡಿದೀವಿ. ಬಂದ್ ಮಾಡಿ ಈಗ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಿದ್ವಿ. ಇವತ್ತು ಏನು ಎರಡನೇ ದಿನ ಆಗಿದೆ. ಆದ್ರೆ ಸರ್ಕಾರ ಇದುವರೆಗೂ ಏನು ಹಿಂದೆಯಿಂದ ಈ ಮಹಿಳೆಯರು ಹೋರಾಟ ಮಾಡ್ತಿದ್ದಾರೆ, ಅದ್ರ ಬಗ್ಗೆನೂ ಏನು ಕಿಂಚಿತ್ತು ಏನು ಗಮನಕ್ಕ ತಗೊಳ್ದಾನೆ ಏನು ಮಹಿಳೆಯರನ್ನ ಬೀದಿಗಿಳಿಸಿದ್ದಾರೆ. ಇದಕ್ಕೆ ನಮ್ಮ ಕಾರ್ಯಕರ್ತರು ಮತ್ತು ಸಹಾಯಕರಿಂದ ಅವ್ರಿಗೆ ಧಿಕ್ಕಾರ ಇರುತ್ತೆ ರಾಜ್ಯ ಸರ್ಕಾರಕ್ಕೆ ಅಂತೇಳಿ ಈ ಒಂದು ಆದೇಶನ ಹಿಂಪಡೆದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
Ballari ಮಹಾನಗರ ಪಾಲಿಕೆಯ ವ್ಯಾಪ್ತಿಯ 21ನೇ ವಾರ್ಡಿನಲ್ಲಿ 2 ಪಾರ್ಕ್ಗಳ ಅಭಿವೃದ್ಧಿಗೆ ಶಾಸಕ ನಾರಾ ಭರತ್ ರೆಡ್ಡಿ ಭೂಮಿ ಪೂಜೆ ನೆರವೇರಿಸಿದರು. Ballari ನಗರದ 21ನೇ ವಾರ್ಡಿನ ನೆಹರು ಕಾಲೋನಿಯ 2 ಪಾರ್ಕ್ಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ನಾರಾ ಭರತ್ ರೆಡ್ಡಿ ಅವರು 2023-24ನೇ ಸಾಲಿನ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಅಂದಾಜು 50 ಲಕ್ಷಗಳ ವೆಚ್ಚದಲ್ಲಿ 2 ಪಾರ್ಕ್ಗಳನ್ನು ಅಭಿವೃದ್ಧಿಪಡಿಸುವುದು, ಸ್ಥಳೀಯ ಸಮಸ್ಯೆಗಳಿಗೆ ಸಂಬಂಧಿಸಿ ಯಾರೇ ನನ್ನನ್ನು ಸಂಪರ್ಕಿಸಿದರೂ ಪಕ್ಷಭೇದ ಮರೆತು ಜನರ ಕೆಲಸ ಮಾಡುವೆ, ನಗರದ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚಿದಾನಂದಪ್ಪ ಯಾದವ್, ವಾರ್ಡಿನ ಸದಸ್ಯರಾದ ಸುರೇಖಾ ಮಲ್ಲನಗೌಡ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಚಾನಾಳ್ ಶೇಖರ್, ಬಿಕೆಬಿಎನ್ ಮೂರ್ತಿ, ಕಾಂಗ್ರೆಸ್ ಮುಖಂಡ ಎಲ್ ಮಾರಣ್ಣ, ವಾಸು ಹಿರೇಮಠ ಸೇರಿದಂತೆ ಸ್ಥಳೀಯ ನಿವಾಸಿಗಳು ಮತ್ತಿತರರು ಉಪಸ್ಥಿತರಿದ್ದರು. Molakalmuru ಕ್ಷೇತ್ರಕ್ಕೆ ನೀರಾವರಿ ಬಂದರೆ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ. ನಾನು ಈ ಕ್ಷೇತ್ರಕ್ಕೆ ನೀರಾವರಿ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿದರು. Molakalmuru ಪಟ್ಟಣದ ಪದ್ಮಶಾಲಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಬಿಜೆಪಿ ಕಾರ್ಯಕರ್ತರು, ವಿವಿಧ ಪದಾಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ವತಿಯಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ chitradurga ಲೋಕಸಭೆ ಸಂಸದ ಗೋವಿಂದ ಕಾರಜೋಳ ಅವರು, ನನ್ನನ್ನು ಸಂಸದರಾಗಿ ಗೆಲ್ಲಿಸಿದ್ದೀರಿ, ಅದಕ್ಕೆ ನಾನು ಚಿರಋಣಿ. ಲೋಕಸಭಾ ಚುನಾವಣೆಯ ಮಾಧ್ಯಮ ಹಾಗೂ ರಾಜಕೀಯ ವಿಶ್ಲೇಷಕರ ಪೂರ್ವ ಸಮೀಕ್ಷೆಯಲ್ಲಿ ಚಿತ್ರದುರ್ಗದಲ್ಲಿ ಬಿಜೆಪಿ ಬರುವುದಿಲ್ಲ ಎಂಬ ಮಾತು ಕೇಳಿಬರುತ್ತಿತ್ತು. ಆದರೆ ಮತದಾರರು ಹಾಗೂ ಕಾರ್ಯಕರ್ತರು ಮಾತ್ರ ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರನ್ನ ಗೆಲ್ಲಿಸಲು ತೀರ್ಮಾನ ಮಾಡಿ ಗೆಲ್ಲಿಸಿದ್ದಾರೆ. ಅವರ ನಂಬಿಕೆಗಳನ್ನು ಹುಸಿ ಮಾಡದೆ ನೀರಾವರಿ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ತಮಗೆ ಗೊತ್ತಿರಲಿ, ಭಾರತೀಯ ಜನತಾ ಪಕ್ಷ ಲೋಕಸಭೆ ಚಿತ್ರದುರ್ಗವನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕ್ಯಾಲ್ಕುಲೇಷನ್ ಅನ್ನ ಅನೇಕ ಮಾಧ್ಯಮದವರು ಮತ್ತು ರಾಜಕೀಯ ಚಿಂತಕರು ಹೇಳ್ತಿದ್ರು, ನಾವು ಚಿತ್ರದುರ್ಗವನ್ನು ಬರ್ತಿದ್ದೀವಿ ಅಂತ. ಚಿತ್ರದುರ್ಗದ ಗೆಲುವು ತಮ್ಮ ಗೆಲುವು, ಕಾರ್ಯಕರ್ತರ ಗೆಲುವು, ಈ ಜನರ ಗೆಲುವು. ಅದಕ್ಕಾಗಿ ನಾನು ಇವತ್ತು ತಮಗೆ ಕೃತಜ್ಞತೆಗಳನ್ನ ಸಲ್ಲಿಸಿ ಮುಂದೆ ತಾವು ಶತದ ನಿಂತು ಪಕ್ಷವನ್ನು ಸಂಘಟಿಸಬೇಕು ಅಂತ ಹೇಳಿ ವಿನಂತಿ ಮಾಡಲಿಕ್ಕೆ ನಾನು ಇವತ್ತು ಬಂದು ನಿಂತಿದ್ದೇನೆ. ಒಂದು ವೇಳೆ ವಿಧಾನಸಭೆ ಚುನಾವಣೆ ಮುಗಿದು ಒಂದು ವರ್ಷ ಆಯಿತು, ಲೋಕಸಭೆ ಚುನಾವಣೆ ಮುಗೀತು, MLC ಚುನಾವಣೆಗಳು ಕೂಡ ಮುಗಿದು ಇನ್ನು ಬರ್ತಕ್ಕಂಥದ್ದು ನಿಮ್ಮ ಚುನಾವಣೆ. ಕಾರ್ಯಕರ್ತರೇನಿದ್ದರೆ ಪಕ್ಷಕ್ಕಾಗಿ ದುಡಿದವ್ರ ಚುನಾವಣೆ ಬರ್ತಾವೆ. ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಇಂಥ ಚುನಾವಣೆಗಳು ಬರ್ತಾವೆ. ಇವ್ರನ್ನ ಗೆಲ್ಲಲಿಕ್ಕೆ ನಾವು ಸನ್ನದ್ಧರಾಗ್ಬೇಕಲ್ಲ, ಆಗ್ಬೇಕೋ ಇಲ್ಲ? ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನೀವು ಬರೀ ಇಲ್ಲೇ ಕೂತ್ರೆ ಆಗೋದು, ಪ್ರತಿಯೊಂದು ಊರಿನಲ್ಲಿ ಕಾರ್ಯಕರ್ತರ ಜವಾಬ್ದಾರಿ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.